ಈ ಕಥೆಯು ಹದಿನೇಳನೇ ಶತಮಾನದಲ್ಲಿ ನಡೆದಿದ್ದು, ಮಾವಳ ಪ್ರದೇಶದಲ್ಲಿ ಇತಿಹಾಸದ ಪುಟಗಳನ್ನು ನಡೆದಾಡಿಸಿದ ಮಹಾರಾಜಚಕ್ರವರ್ತಿ ಛತ್ರಪತಿ ಶಿವಾಜಿ ಅವರ ಸಾಹಸವನ್ನು ವಿವರಿಸುತ್ತದೆ. ಶಿವಾಜಿ ಮೌಲ್ಯಾವಧಿಯಲ್ಲಿ ಧರ್ಮ ಮತ್ತು ಮೌಲ್ಯಗಳಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದ ಧೀರ ನಾಯಕ. ಅವರ ಬಾಲ್ಯವೇ ಇತರ ಮಕ್ಕಳಿಗಿಂತ ವಿಭಿನ್ನವಾಗಿತ್ತು. ತಾಯಿ ಜಿಜಾಬಾಯಿ ಅವರ ಮಾರ್ಗದರ್ಶನದಲ್ಲಿ ರಾಮಾಯಣ, ಮಹಾಭಾರತದ ಕಥೆಗಳ ಮೂಲಕ ಧರ್ಮ, ನ್ಯಾಯ ಮತ್ತು ಶೌರ್ಯವನ್ನು ಅಳವಡಿಸಿಕೊಂಡರು. ತಂದೆ ಶಹಾಜಿ ಭೋಸ್ಲಾ ಒಂದು ದಿನ ತೋರಣದುರ್ಗ ಎಂಬ ಕೋಟೆಯನ್ನು ಸೆರೆಹಿಡಿಯುವ ಗುರಿ ಇಟ್ಟುಕೊಂಡರು. ಅದು ಬೀಜಾಪುರ್ ಸರಕಾರದ ಕಬ್ಬಿಣದ ಕೋಟೆಯಂತೆ ಬಲಿಷ್ಠವಾಗಿತ್ತು. ಆದರೆ ಶಿವಾಜಿ ಮಹಾರಾಜರಿಗೆ ಕೇವಲ ಶಸ್ತ್ರಾಸ್ತ್ರವಲ್ಲ, ಬುದ್ಧಿ ಕೂಡ ಶಕ್ತಿಯೆಂಬ ಅರಿವು ಇತ್ತು. ಅವರು ತಮ್ಮ ಮಾವಳಕರನ್ನು ಸಂಚಾಲಿಸಿ ರಾತ್ರಿಯಲ್ಲಿ ಚತುರತೆಯಿಂದ ಕ ಕೋಟೆಯ ಒಳಗೆ ಪ್ರವೇಶಿಸಿ ಬಾಗಿಲನ್ನು ತೆರೆಯುವ ಕಾರ್ಯವನ್ನು ಮಾಡಿದರು. ಬೇರೆ ಸೈನಿಕರು ಒಳಗೆ ನುಗ್ಗಿ ಶತ್ರುಗಳನ್ನು ಸೋಲಿಸಿದರು. ಈ ಸಾಹಸದಿಂದ ತೋರಣದುರ್ಗವನ್ನು ಜಯಿಸಿದರು. ಈ ವಿಜಯದಿಂದ ಮೊಘಲರು ಹಾಗೂ ಬಿಜಾಪುರದ ಸುಲ್ತಾನರಿಗೂ ಆತಂಕ. ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದ ಮತ್ತೊಂದು ಘಟನೆಯೆಂದರೆ ಅಫಜಲ್ ಖಾನ್ ವಧೆ. ಅಫಜಲ್ ಖಾನ್ ಎಂಬ ಬಲಿಷ್ಠ ಮೋರಿಯ ಸೋಲಿಸಲು ಶಿವಾಜಿಗೆ ಸವಾಲು ನೀಡಲಾಯಿತು. ಅವನು ಶರೀರದಲ್ಲಿ ಭಾರೀ ಬಲ ಇದ್ದವನು. ಆದರೆ ಶಿವಾಜಿ ಮಹಾರಾಜರು ಬುದ್ಧಿವಂತಿಕೆ ಬಳಸಿದರು. ಅವರು ಬಾಗಲಕೋಟೆಯಲ್ಲಿ ಆತನ ಜೊತೆ ಮಾತುಕತೆ ಹೆಸರಿನಲ್ಲಿ ಭೇಟಿಯಾದರು. ಆದರೆ ಅಫಜಲ್ ಖಾನ್ ಆತತಾಯತನ ತೋರಿಸಿ ಶಿವಾಜಿಯ ಮೇಲೆ ದಾಳಿ ಮಾಡಿದಾಗ ಶಿವಾಜಿ ತಮ್ಮ ತಲ್ವಾರ್ ವಗ್ನಖ ಪಂಜಾ ಸರಿಯಾಗಿ ಉಪಯೋಗಿಸಿ ಅವನನ್ನು ವಧೆ ಮಾಡಿದರು. ಇದೊಂದು ಮಹಾ ಸಾಹಸ ಕಥೆಯಾಗಿ ಇತಿಹಾಸದಲ್ಲಿ ಅವರ ಸಾಮರ್ಥ್ಯ ಕೇವಲ ಯುದ್ಧದಲ್ಲಿ ಮಾತ್ರವಲ್ಲ, ರಾಜ್ಯಪಾಲನೆಯಲ್ಲಿಯೂ ಇತ್ತು. ಶಿವಾಜಿ ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ಸ್ಥಳೀಯ ಭಾಷೆ, ಕಾನೂನು, ಹಣಕಾಸು ವ್ಯವಸ್ಥೆ ಮತ್ತು ಜನರ ಕಲ್ಯಾಣದ ಮೂಲಕ ನಿರ್ವಹಿಸಿದರು.